ಅಪ್ಪ ಮತ್ತು ಕೂರ ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ, ಬಜಾವ್ ಮಾಡ್ತಾ ಇದ್ದಾರೆ. ನಂಗೆ ಗೊತ್ತಿರಲಿಲ್ಲ. ಅಪ್ಪ ಹೇರ್ ಕಟ್ ಮಾಡಿದ ದಿವಸ ಸ್ವಲ್ಪ ಯಂಗ್ ಕಾಣ್ತಾರೆ. ಅದು ಯಾವುದು ಮರ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮೊನ್ನೆ ಬಿಳಿ ಬಿಳಿ ಬೇರಿತ್ತು ಇದರದ್ದು. ಕಾಲಿಗೆ ಅವಳು ಮಂಗು ಮೆಟ್ಟಿದ್ದಂತ ಹೇಗೆ ಆಯ್ತಂದ್ರೆ ಅಷ್ಟು ದೊ ಜೀವ ದೊಡ್ಡ ಜೀವ ಇರೋದು. ಕಾಲು ಪುಡಿ ಆಗ್ಲಿಕ್ಕೆ ಒಂದು ಬಾಕಿ. ಈಗ ನೋಡಿ ಹಲ್ಲು ಬಿಡ್ತಿದ್ದಾರೆ. ಅಪ್ಪ ಮತ್ತೆ ಅವಳ ಫ್ರೆಂಡು ಮಾತಾಡ್ತಿದ್ದಾರೆ. ಏನು? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So ನಾನು ಮತ್ತು ಟಿಂಕಿ ಬಜಾವ್ಗೆ ಬಂದಿದ್ವಿ. ಬಜಾವ್ ನಂದೊಂದು ಕಟ್ಟಾಯಿತು. ಅಪ್ಪ ಮತ್ತು ಕೂರ ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ, ಬಜಾವ್ ಮಾಡ್ತಾ ಇದ್ದಾರೆ. ನಂಗೆ ಗೊತ್ತಿರಲಿಲ್ಲ ಅವ್ರು ಬರ್ತಾರೆ ಅಂತ. ನಾನು ನನ್ನಷ್ಟಕ್ಕೆ ಬಂದು ಬಜಾವ್ ಮಾಡ್ತಿ ಕಟ್ತಾ ಇರಬೇಕಾದ್ರೆ ಅವರು ಬಂದು ಒಂದು ಕಡೆ ಮಾಡ್ತಿದ್ದಾರೆ. ಹಾಗೆ ನಂದಿದು ಕಟ್ಟ ಎಲ್ಲ ಕಟ್ಟಿ ಆಯಿತು. ಹಾಗೆ ಅವ್ರ ಹತ್ರ ಹೋಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡುವ, ಬನ್ನಿ ಹೋಗುವ. ಬೆಳಗ್ಗೆ ತಿಂಡಿ ಎಲ್ಲ ಮಾಡಿಟ್ಟಿದ್ದೇನೆ, ಇನ್ನು ದನಗಳದ್ದೊಂದು ಕೆಲಸ ಬಾಕಿ ಉಂಟು. ಇದು ಬಜಾವ್ ಕೊಂಡೋಗಿ ಹಾಕಿ ಆಮೇಲೆ ದನಗಳಿಗೆ ಕುಡಿಲಿಕ್ಕೆಲ್ಲ ಕೊಟ್ಟು ಅವರನ್ನು ಹೊರಗೆ ಬಿಟ್ಟಾದಮೇಲೆ ತಿಂಡಿ ತಿನ್ನೋದು. ಅಪ್ಪ ಎಲ್ಲಿದ್ದಾರೆ ಮಾರೆ? ಹಾಂ, ಆಚೆ ಇದ್ದಾರೆ. ಚಿಂಕಿ ಕೂರ ನೋಡಿ ಅಪ್ಪನ ಹತ್ರನೇ ಇದ್ದಾನೆ ಇಲ್ಲಿ. ಕೂರ ಹಾಯ್ ಕೂರಿ. ಓ, ಅಲ್ಲಿ ಬಜಾವ್ ಮಾಡ್ತಿದ್ದಾರೆ. ಬೆಳಗ್ಗೆ ಈಗ ಒಂಬತ್ತು ಗಂಟೆ ಆಗಿದೆ ಅಷ್ಟೇ. ಇದೊಂದು ರಾಶಿ ಮಾಡಿಟ್ಟಿದ್ದಾರೆ. ಹಾಗೆ ಇದು ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳಿ ಅಲ್ಲಿ ಹೋಗಿ ಮಾಡ್ತಾ ಇದ್ದಾರೆ ಬಜಾವು. ಬಳ್ಳಿ ಇಲ್ಲಿ ಇಟ್ಟಿದ್ದಾರೆ, ಇಡುವ ನಾವು. ಆಯಿತು, ಇಟ್ಟು ಅಪ್ಪ ಅವರದ್ದು ಅಲ್ಲಿಂದ ತರ್ತಾ ಇದ್ದಾರೆ. ಈ ತರಗೆಲೆಯನ್ನು ಜೋಡಿಸಿ ಇಡುದು ಉಂಟಲ್ಲ, ತುಂಬ ದೊಡ್ಡ ಸಾಹಸ. ಅಂದರೆ ಸಪ್ರೇಟ್ ಸಪ್ರೇಟ್ ಇರುವುದಲ್ಲ, ಅದನ್ನು ಅಟ್ಟೆ ಅಟ್ಟೆ ಮಾಡಿ ಹಿಡಿದು ಆಮೇಲೆ ತಂದು ಒಂದು ಕಟ್ಟ ಮಾಡೋದು. ಇದು ಇವತ್ತು ಇದು ಅಪ್ಪ ಮಾಡಿದ್ದು ಸ್ಟಾಕಿಗೆ, ನಾನು ಮಾಡಿದ್ದು ಇವತ್ತು ಹಟ್ಟಿಗೆ ಹಾಕಲಿಕ್ಕೆ. ಜೂಲಿ ಜೂಯಿ ಬೆಳಿಗ್ಗೆ ತಿಂಡಿ ಪುಂಡಿ ಮತ್ತು ಚಟ್ನಿ, ನಾನಿದು ಬಾದಾಮ್ ಡ್ರಿಂಕ್, ಅಪ್ಪನಿಗೆ ಕನ್ನ ಚಾಯ ತಿಂಡಿ. ಬೆಳಗಿದ್ದು ತಿಂಡಿ ಎಲ್ಲ ತಿಂದು ಮತ್ತು ದನಗಳನ್ನು ಹೊರ ಕರ್ಕೊಂಡೋಗಿ ಕಟ್ಟಿ ಹಾಕಿ ಎಲ್ಲ ಬಂದಾಯಿತು. ಈಗ ನಾನು ಮತ್ತು ಅಪ್ಪ ಒಂದು ಕಡೆ ಹೋಗ್ತಿದ್ದೇವೆ. ಒಂದು ಕಡೆ ಅಂದರೆ ನಾನು ಬಿಟ್ಟು ಬರುದು ಅವರನ್ನು. ಅವರು ಕೂದಲು ತೆಗಿಸಲಿಕ್ಕೆ ಹೋಗ್ತಿದ್ದಾರೆ. ಸುಮಾರು ದಿವಸ ಆಯ್ತಲ್ಲ ಕೂದಲು ತೆಗಿಸದೆ, ಹಾಗೆ ಹೇರ್ ಕಟ್ ಮಾಡಿಸ್ಲಿಕ್ಕೆ ಹೋಗ್ತೇನೆ ಅಂತ ಹೇಳಿದರು. ಹಾಗೆ ಒಬ್ಬರ ಮುಂಚೆ ಹೋಗ್ತಿದ್ದರು, ಅಲ್ಲಿ ಬಿಟ್ಟು ಇವಾಗ ಬೇರೆ ಕಡೆ ಹೋಗುವ ಅಂತ ಹೊರಟಿದ್ದಾರೆ. ಹೋಗಿ ಅವರನ್ನು ಬಿಟ್ಟು ಬರ್ತೇನೆ. ನಾನು ಅಲ್ಲಿ ವೆಯ್ಟ್ ಮಾಡ್ತಾನೆ ಇರ್ಲಿಕ್ಕೆ ಆಗೋದಿಲ್ಲ, ಜನ ಇರ್ತಾರಲ್ಲ. ಬರುವಾಗ ಅವರು ರಿಕ್ಷಾ ಅಥವಾ ಗಂಡಸರಿಗೆ ಬೈಕ್ ಸಹ ಸಿಗ್ತದೆ. ನಾವು ಹೆಂಗಸರೇ ಎಲ್ಲಿಯಾದರೂ ವೆಯ್ಟ್ ಮಾಡಲಿಕ್ಕೆ ಹೋದರೆ ನಮಗೆ ಎಂತ ಸಹ ಸಿಗೋದಿಲ್ಲ. ಬಸ್ ಬರೋ ತನಕ ಕಾಯ್ತಾ ಇರಬೇಕು, ಇಲ್ಲ ರಿಕ್ಷಾ ಮಾಡಿ ಬರಬೇಕು. ಹಾಗೆ ಯಾ ಅವರನ್ನು ಬಿಟ್ಟು ಬರೋ ಬನ್ನಿ. ಅಪ್ಪನ ಶಾಪ್ ಹತ್ರ ಬಿಟ್ಟು ಪುಟ್ಟಕ್ಕನವ್ರ ಹತ್ರ ಬಂದು ಅವರನ್ನೊಂದು ಬದಲಿಸಿ ಬಂದೆ. ಅವರು ಹೋಗು ನೀನು ಅಂತ ಹೇಳಿದರು, ಯಾಕಂದರೆ ಅಲ್ಲಿ ರಶ್ ಇತ್ತು. ನಾನು ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಇವರು ಇಲ್ಲಿ ಉಪವಾಸ ನಿಲ್ಲಬೇಕಲ್ಲ ಅಂತೇಳಿ ನಾನು ಬಂದೆ. ಬರುವಾಗ ಅಲ್ಲಿಂದ ರಿಕ್ಷಾ ಮಾಡಿ ಬರ್ಬೋದು. ಅಲ್ಲಿಂದ ಹತ್ತಿರ ಒಂದು ನಾಲ್ಕು ಕಿಲೋಮೀಟರ್ಸ್ ಅಷ್ಟೇ ಇರೋದು ಮನೆಗೆ. ಹಾಗೆ ಇಲ್ಲೊಂದು ಮರ ನೋಡಿದೆ ನಾನು, ನಾನು ನಿಮಗೆ ತೋರಿಸ್ತೇನೆ, ಅದು ಚೆಂದ ಉಂಟು. ಮೊನ್ನೆ ಇನ್ನೂ ಚೆಂದ ಇತ್ತು ನೋಡಲಿಕ್ಕೆ, ಆದರೆ ಇವಾಗ ಅದು ಚೂರು ಬೆಳೆದಿದೆ, ಅದರದ್ದು ಬೇರೆಲ್ಲ ಹೊರಗೆ ಬಂದಿದೆ. ಅದು ಯಾವುದು ಮರ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಕೋಳಿ ಕೆಳಗಿಂದ ಬೇರು ಬಂದಿದೆ. ಮೊನ್ನೆ ಬಿಳಿ ಬಿಳಿ ಬೇರಿತ್ತು ಇದರದ್ದು, ಈಗ ಸುತ್ತ ಬೇರುಂಟು ಇದಕ್ಕೆ. ಹೀಗೆ ಮರ. ಅಪ್ಪ ಬಂದ್ರಾ? ಎಂತ ತಂದ್ರ ನಿಂಗೆ? ಹಾಂ, ಯಾಕೆ ಮತ್ತೆ ಒಳಗೆ ಬಂದದ್ದು ಯಾಕೆ? ಕೂರಿ ಟಪ್ಪಿ ನೋಡಿ, ಟಪ್ಪಿ. ಅಪ್ಪಂದು ಹೇರ್ ಕಟ್ ಆಯಿತು ನೋಡಿ, ಚಂದ ಕಾಣ್ತಾರಲ್ಲ ಹ್ಯಾಂಡ್ಸಮ್ ಆಗಿ. ಅಪ್ಪ ಹೇರ್ ಕಟ್ ಮಾಡಿದ ದಿವಸ ಸ್ವಲ್ಪ ಯಂಗ್ ಕಾಣ್ತಾರೆ ಅಲ್ವಾ ಗೈಸ್? ಎರಡು ಮುಕ್ಕಾಲಾಯಿತು. ನಾನು ಇವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಇನ್ನೊಮ್ಮೆ ಹೊಳೆ ಹತ್ರ ಕರ್ಕೊಂಡೋಗಿ ನೀರು ಕುಡಿಸಿ ಮತ್ತೆ ಅವರು ಬರ್ತಾರೆ ಮನೆಗೆ. ಹ್ಞೂ ಕೊಕ್ಕರೆ ನೋಡಿ ಇಬ್ಬರಿದ್ದಾರೆ ಪುಟ್ಟಕ್ಕಂದು.
ಮೊದಲು ಗೌರಿ ನೀರಿಗೆ ಹೋಗ್ತವೇ ಇರಲಿಲ್ಲ, ಅಂದರೆ ಮೇಲಿಂದಲೇ ನಿಂತು ಈಗ ಪುಟ್ಟಕ್ಕ ಹೇಗೆ ಕುಡಿತಾಳೆ ಹಾಗೆ ಕುಡಿದು ಹೋಗ್ತಾ ಇದ್ಲು. ಪುಟ್ಟಕ್ಕಂದು ಜೊತೆ ಅಭ್ಯಾಸ ಆಗಿ ಉಂಟಲ್ಲ, ಹೊಳೆ ಮಧ್ಯೆ ತನಕ ಹೋಗ್ತಾಳೆ, ಹೊಟ್ಟೆ ಎಲ್ಲ ನೀರಲ್ಲಿ ಮುಳುಗಿಸಿ ಮತ್ತೆ ಬರೋದು, ಅದು ಇವಳದ ಅಭ್ಯಾಸ. ಈಗ ಇಲ್ಲಿ ಇವಳು ಕುಡಿತಾಳಲ್ಲ, ಇನ್ನು ಸ್ವಲ್ಪದಲ್ಲಿ ಅಲ್ಲಿ ಹೋಗಿರ್ತಾಳೆ ಅವಳು, ಮಿಡ್ಲಲ್ಲಿ ನಿಂತ್ಕೊಳ್ಬೇಕು. ಅವಳು ಹೋದ್ಲಾ ಅಂತಲ್ಲ ಅಲ್ಲಿ, ಹೌದು. ಇಬ್ಬರು ಕೂಡ ನೀರಿನ ಮಧ್ಯಕ್ಕೆ ಬಂದರು ನೋಡಿ. ಪುಟ್ಟಕ್ಕ ಅವಳದು ಅಮ್ಮ ಅಲ್ಲ, ಮಂಗು ಇದು ಅಮ್ಮ ಅಮ್ಮು. ಪುಟ್ಟಕ್ಕಂದು ಮಕ್ಕಳು ದೊಡ್ಡವರಾಗಿ ಯಾರಿಲ್ಲ, ಯಾಕಂದರೆ ಅವಳದು ಮಗ್ ಕರುವಿಗೆ ಜ್ವರ ಬಂದು ತೀರಿ ಹೋಗುವುದೇ ಜಾಸ್ತಿ. ದನಗಳನ್ನು ಈಗ ಇರುವಲ್ಲಿ ಬಿಟ್ಟರೆ ಉಂಟಲ್ಲ ನೀರಲ್ಲಿ, ಅವರು ಅಲ್ಲಿಂದ ನೀರು ಕುಡಿದು ಬೇಕಾದಷ್ಟು ಹೊತ್ತು ನಿಂತು ಅಲ್ಲಿಂದ ಸೀದಾ ರಿಟರ್ನ್ ಮನೆಗೆ ಬರ್ತಾರೆ. ಇನ್ನೊಂದು ಸೈಡ್ ಹೊಳೆಗೆ ಬಿಟ್ಟರೆ ಅವ್ರು ನಮ್ಮ ತೋಟದ ಕೆಳಗೆ ಸೈಡಿಗೆ ಹೋಗ್ತಾರೆ, ಅಲ್ಲಿಂದ ಕರ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಇವಾಗಲೇ ಇಲ್ಲಿ ಮಿಡ್ಲಾಗಿ ಮಿಡ್ಲಿಗೆ ಬಿಟ್ಟದ್ದು ನಾನು. ಹಾಗೆ ಇನ್ನು ಸೊ ತೋಟದ ಸೈಡಲ್ಲಿ ಆಗಿ ಇನ್ನು ಮನೆಗೆ ಬರ್ತಾರೆ. ನಾನು ಮನೆಗೆ ಹೋಗ್ತೇನೆ, ನಾನು ಅಪ್ಪನಿಗೊಂದು ಚಹಾ ಎಲ್ಲ ಕೊಡಬೇಕಲ್ಲ. ನನ್ನ ಕಾಲಿಗೆ ಅವಳು ಮಂಗು ಮೆಟ್ಟಿದ್ದ ಅಂತ ಹೇಗೆ ಆಯ್ತಂದರೆ, ಅಷ್ಟು ದೊ ಜೀವ ದೊಡ್ಡ ಜೀವ ಇರೋ ದನ ಅಂದರೆ ಬೇಕಂತಲ್ಲ, ಅವಳು ಕಾಲಿಡುವಾಗ ಮಿಸ್ಸಾಗಿ ನನ್ನ ಕಾಲ ಮೇಲೆ ಇಟ್ಲು, ಅದು ಕಪ್ಪಾಗಿದೆ ಈಗ, ಇಷ್ಟು ಊದಿದೆ. ಅಪ್ಪ ಹೇಳ್ತಿದ್ದಾರೆ ದನ ಮೆಟ್ಟಿದ್ರೆ ಅಷ್ಟು ಹೊತ್ತು ನೋವು ಇರುವುದಿಲ್ಲ, ಎಣ್ಣೆ ಎಂತಾದರೂ ಹಾಕಬೇಕು ಅಂತ. ನನಗೆ ಫುಲ್ಲು Pain ಆಗ್ತುಂಟು, ಆದರೆ ಅಳು ಬರ್ತಿಲ್ಲ, ಕೋಪ ಬರ್ತಾ ಉಂಟು ಅಷ್ಟೇ.
ಉದ್ರೆ ಕಾಲಕ್ಕಿಲ್ಲ ದುರಚ್ಚನಿಗೆ ಚೊಕ್ಕಡು ದುರಚ್ಚನ ಅರ್ಧ.
ಹಾಗೆ ಇಷ್ಟು ದೊಡ್ಡದು Pain ಆಗಿದೆ, ಅಪ್ಪನ ಎಂಥ ರಿಯಾಕ್ಷನ್ ಇಲ್ಲ ನೋಡಿ ಅಂತೆ. ಅವ್ರು ಹೇಳ್ತಿದ್ದಾರೆ ಎಂತ ಆಗುದಿಲ್ಲ ಅಂತ. ಅಷ್ಟು ದೊಡ್ಡ ಜೀವ ಇರೋ ದನ ಮೆಟ್ಟಿ ಕಾಲು ಪುಡಿ ಆಗ್ಲಿಕ್ಕೆ ಒಂದು ಬಾಕಿ, ಈಗ ನೋಡಿ ಹಲ್ಲು ಬಿಡ್ತಿದ್ದಾರೆ ನೋಡಿ ಅಂತೆ, ಊದಿದೆ ಅಂತ ಕಾಲು. ಕಾಲಿಗೆ ಮೆಟ್ಟುದು ದನಗಳು ಮಾತ್ರ. ಇದು ಎಣ್ಣೆ ಹಾಕಿದ್ದು, ನೋವಿದ ಎಣ್ಣೆ ಉಂಟಲ್ಲ ಅದು. ದನಗಳನ್ನಾಗಲೇ ಕಟ್ಟಿ ಹಾಕಿದ್ದೆ, ಇವಳಿಗೊಂದು ಕುಡಿಲಿಕ್ಕೆ ಕೊಡೋದು ಬಾಕಿಯಾಗಿತ್ತು. ಹಾಗೆ ನನ್ನನ್ನು ನೋಡಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು, ಮತ್ತೆ ನೆನಪಾಯ್ತು ಕುಡಿಲಿಕ್ಕೆ ಕೊಡಲಿಲ್ಲ ಇವಳಿಗೆ ಅಂತ. ಅಂದರೆ ನೀರುಂಟು, ಇದು ಬೂಸದ ನೀರು, ಅವಳ ಫೇವ್ರೇಟ್ ಅದು. ಅಮ್ಮ ಕೇಳುದು ನನಗೆ ಸಹ ಕೊಡು ಅಂತ. ಅವಳಿಗೆ ಎರಡು ಹೊತ್ತು ಕೊಡ್ತೇವಲ್ಲ, ಬೆಳಗ್ಗೆ ಮತ್ತು ಸಂಜೆ. ಬೆಳಗ್ಗೆ ಮತ್ತು ನಾಲ್ಕು ಹೊತ್ತು ಉಂಟು, ಎರಡೆರಡು ಸಲ. ಚಹಾ ಕುಡ್ದಾಯಿತು, ದನಗಳನ್ನೆಲ್ಲ ಕಟ್ಟಿ ಹಾಕಿ ಈಗ ತೋಟಕ್ಕೆ ಬಂದೆ. ಅದು ಅವಳು ನನಗೆ ಮೆಟ್ಟಿದ್ದು ಮಂಗಳಗೌರಿ ಆಯಿತಾ. ಅವಳು ಎಷ್ಟು ದೊಡ್ಡ ಇದ್ದಾಳೆ ಜೀವದಲ್ಲಿಂದ ಗೊತ್ತುಂಟಲ್ಲ ನಿಮಗೆ. ಅವಳದು ಇಡೀ ಭಾರ ನನ್ನ ಒಂದು ಚಿಕ್ಕ ಕಾಲಿಗೆ ಬಿದ್ದರೆ ಹೇಗೆ ಆಗಬಾರ್ದು. ಸೊ ಮಿಡ್ಲಲ್ಲ ಎಡ್ಜಿಗೆ, ಹಾಗೆ ಅದು ಸ್ವಲ್ಪ ಊದಿದೆ, ಬಟ್ ತೊಂದರೆ ಇಲ್ಲ, ಕಡಿಮೆ ಆಗ್ಬೋದು. ಎಣ್ಣೆ ಹಾಕಿದ್ದೇನೆ ನಾನು.
ಹಾಗೆ ಈಗ ಹುಲ್ಲಿಗೆ ಬಂದೆ. ಅಪ್ಪ ಇಲ್ಲಿ ಹುಲ್ಲು ಮಾಡು ಅಂತ ಹೇಳಿದ್ರು ಆಯಿತಾ. ಮೊನ್ನೆ ಇಲ್ಲಿ ಸುಮಾರು ಹುಲ್ಲಿತ್ತು, ಎರಡು ದಿವಸದಲ್ಲಿ ಎರಡು ಕಟ್ಟ ಬೇಗ ಆಗಿತ್ತು. ಇದು ಕ್ಲೀನ್ ಮಾಡಬೇಕಾದ್ರೆ ಸುಮಾರು ಹೊತ್ತುಂಟು ಇಲ್ಲಿ. ಅಂದರೆ ಹಿರಿತಾ ಹೋಗುವಂಥ ಪ್ಲೇಸ್ ಅಲ್ಲ, ಅಲ್ಲಲ್ಲಿ ಮರದ ಕೊಂಬೆಗಳುಂಟು, ಕಟ್ಟು ಮಾಡಲಿಕ್ಕೆ ಇರುವಂಥದ್ದು ಮತ್ತು ಕಟ್ಟಿಗೆಗೆ ಇರುವಂಥದ್ದೆಲ್ಲ. ಅದನ್ನೆಲ್ಲ ನೋಡ್ತಾ ನೋಡ್ತಾ ಹಿರಿಬೇಕಷ್ಟೆ. ಹುಲ್ಲಾಯಿತು ಒಂದು ಕಟ್ಟ, ಹೇಗೆ ಕ್ಲಿಯರ್ ಆಯಿತು ನೋಡಿ ಇವಾಗ. ಇಲ್ಲೆಲ್ಲ ಮರದ ಕೊಂಬೆಲ್ಲ ಇತ್ತು, ಇದೆಲ್ಲ ಕ್ಲಿಯರ್ ಆಯಿತು. ಇನ್ನು ಆಚೆ ಉಂಟು, ಅದು ಇನ್ನೂ ಸ್ವಲ್ಪ ಕಷ್ಟ ಉಂಟು ಹಿರಿಲಿಕ್ಕೆ. ನಾಳೆ ಆದರೆ ಟ್ರೈ ಮಾಡಬೇಕು. ಹುಲ್ಲಾಯಿತು, ಇನ್ನು ಮನೆಗೆ ಹೋಗುದು. ನನಗೆ ಅದು ಹೊತ್ಕೊಂಡು ಹೋಗಲಿಕ್ಕೆ ಆಗುದಿಲ್ಲ, ಯಾಕಂದರೆ ಭಾರ ಉಂಟು. ಅಪ್ಪ ಬಂದು ಹೊರಿಸಿದ್ರೆ ಹೊತ್ಕೊಂಡು ಹೋಗ್ಬೋದು. ಅವರು ಅಲ್ಲಿದ್ದಾರೆ, ಅವರು ಸೋಗೆ ಕಡಿತಿದ್ದಾರೆ, ಅವರನ್ನೊಂದು ಕರೆಯುವ. ಮತ್ತು ನನಗೆ ಹಾಲು ಕರೆದು ಕೊಂಡೋಗಬೇಕು ಡೈರಿಗೆ. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು, ಅದೇ ಈ ಕಾಲು ನೋವಿನ ವಹಿವಾಟಿಂದ. ಇಲ್ಲಾಂದರೆ ಮುಂಚೆ ಬಂದು ಹೋಗಿ ಅಂದರೆ ಹಾಲು ಕರೆಯುವ ಟೈಮಿಗೆ ತಲುಪ್ತಿದ್ದೆ. ಇವಾಗ ನಾಲ್ಕು ಮುಕ್ಕಾಲಾಯಿತು. ಇಲ್ಲಾಂದರೆ ಯಾವಾಗಲೂ ಇಷ್ಟೊತ್ತಿಗೆ ಅಲ್ಲಿ ಬಚ್ಚಲಿಗೆ ಬೆಂಕಿ ಎಲ್ಲ ಹಾಕಿ ರೆಡಿ ಆಗ್ತಿತ್ತು ನಂದು. ಇವತ್ತು ಅದು ಸಹ ಇಲ್ಲ. ಓ ದೇವ್ರೇ, ಹಿಂಡಿ ಖಾಲಿ ಆಯಿತು.
ಅಪ್ಪ ಮತ್ತು ಅವಳ ಫ್ರೆಂಡು ಮಾತಾಡ್ತಿದ್ದಾರೆ. ಎಂತ ಅಪ್ಪನ ನೋಡ್ತಾಳೆ ನೋಡಿ ಅವಳು. ಶುಭಮ್ಮ, ಏಯ್, ನಾನು ಡೈರಿಯಿಂದ ಬಂದೆ ಹಾಲು ಕೊಟ್ಟು, ಹಾಲು ಕುಡಿದು ಹತ್ತಿ ಅಪ್ಪನ ಹತ್ರ ಮಾತಾಡೋದು. ಏ ಶುಭಮ್ಮ, ಹಾಯ್ ಗುಂದಮ್ಮ.